ನಮಗೆಲ್ಲ ಫೇವ್ರೇಟು. ತಂದೆ ಗುರುಪಾದಪ್ಪ ನಾಗಮಾರಪಳ್ಳಿಯವರು 2013ರಲ್ಲಿ ಚುನಾವಣೆ ನಿಂತಿದ್ರು KGPಯಿಂದ. ಲಾಡ್ಗಿರಿಯಲ್ಲಿ ನನಗೆ ಬರ್ಬೇಕಾದ್ರೆ ಬಂದ ಒಂದು ಹುಡುಗ, ನಾನು ಬ್ಯಾನರ್ ಕಟ್ಟಬೇಕು, ಜೆಂಡ ಹಿಡಿಬೇಕು ಅಂತ. ಎಷ್ಟು ನಿನಗೆ ವಯಸ್ಸು ಅಂತ. 14 15 ಐತೆ ಅವಾಗ ವಯಸ್ಸು. ನಿನ್ನ ಜೊತೆಗೆ ಬೇಕಲ್ಲ, ಇಲ್ಲ ನಾನೆಲ್ಲ ಮನೆ ಮನೆಗೆ ಹೋಗಿ ಪಾಂಪ್ಲೆಟ್ ಕೊಡ್ತೀನಿ, ಎಲ್ಲ ಮನೆಗೆ ಹಂಚ್ತೀನಿ, ಇದೆಲ್ಲ ಇಷ್ಟೆಲ್ಲ ನನಗೆ ಬಿಟ್ಬಿಡಿ ಅಂತ. ಅಲ್ಲ, ನೀನು ಇಷ್ಟು ಚಿಕ್ಕವನಿದೆ, ನೀನು ಈ ಸಣ್ಣ ವಯಸ್ಸಲ್ಲಿ ಹೆಂಗೆ ಹಂಚೋಕ್ಕಾಗುತ್ತೆ? ಇಲ್ಲ, ನಂದು ಗ್ರೂಪ್ ಇದೆ ಅಂತಂದ. ಅವ್ನು ಹೋಗಿ ಒಂದು 15 ನಿಮಿಷದಾಗ ಒಂದು ಗ್ರೂಪ್ ಕರ್ಕೊಂಬಂದ. ಅಲ್ಲೇ ಇದ್ದೆ ನಾನು. ಒಬ್ಬನ 8 ವಯಸ್ಸು, ಒಬ್ಬಂದು 10 ವಯಸ್ಸು, ಒಬ್ಬಂದು 13 ವಯಸ್ಸು, ಎಲ್ಲ ಸಣ್ಣ ಸಣ್ಣವ್ರಿಗೆ. ನಾನು ಇವ್ರಿಗೆಲ್ಲ ಲೀಡ್ರು, ನಾನು ಎಲ್ಲರಿಗೂ ಇದು ಮಾಡ್ತೀನಿ, ಎಲ್ಲರಿಗೂ ಹೇಳ್ತೀನಿ. ಅವನ ಆ ಧೈರ್ಯ, ಆ ಸಾಮರ್ಥ್ಯ ಅದು ನೋಡಿ ನನಗೆ ಬಹಳ ಖುಷಿ ಆಯಿತು. ಅವನು ಅಂದರೆ ಆ ಯಂಗ್ ಏಜಲ್ಲೇ ಅವಾಗ ಒಂದು ಗುರುಪಾದಪ್ಪ ನಾಗಮಾರಪಳ್ಳಿ ರಿಜಿಸ್ಟರ್ಡ್ ಫೌಂಡೇಶನ್ ಕಟ್ಟಿದ ಅವಾಗ, ಮೊದಲನೇ ಫೌಂಡೇಶನ್. ಅವಾಗಲೇ ಅಂದೆ, ನೀನು ಬರೀ ಮಾರ್ಟಿನ್ ಅಲ್ಲ, ನೀನು ಮಾರ್ಟಿನ್ ಮಾಸ್ ಲೀಡರ್ ಆಗ್ತೇನೆ ನೀನು ಮಾರ್ಟಿನ್ ಅಂತ. ಅವತ್ತು ಒಂದು ಒಳ್ಳೆ ವ್ಯಕ್ತಿಗೆ ಭಾಳ ಪ್ರೀತಿ, ಭಾಳ ಅಭಿಮಾನ. ಮೊನ್ನೆನೂ ಹೋದಾಗ ಮನೆ ತುಂಬ ನನ್ನ ಫೋಟೋ ಹಾಕೊಂಡು ನಮ್ಮ ಮನಸ್ಸಿಗೆ ಬೇಜಾರಾಗ್ತದೆ. ಪಾಪ ಮೊನ್ನೆನೇ ಮದುವೆ ಆಗಿ 2 ವರ್ಷನೂ ಆಗಿಲ್ಲ, ಸಣ್ಣ ಮಗು, ಅವ್ರ ಕುಟುಂಬದವ್ರು ಅದು ಹೇಗೆ ಆ ನೋವನ್ನ ತಡ್ಕೊತಾ ಇದ್ದಾರೆ, ನಮಗೆ ಇಷ್ಟು ಬೇಜಾರಾಗುತ್ತೆ. ಅಯ್ಯೋ, ನಮ್ದು ಒಳ್ಳೆ ಕಾರ್ಯಕರ್ತ, ನಮ್ದು ಒಳ್ಳೆ ಮನುಷ್ಯ, ಸಮಾಜದ ಒಂದು ಒಳ್ಳೆ ಶಕ್ತಿ, ಸಮಾಜದ ಒಂದು ಒಳ್ಳೆ ಆಸ್ತಿ ಕಳ್ಕೊಂಡಿದೀವಲ್ಲ, ಎ ಗುಡ್ ಹ್ಯೂಮನ್ ಬೀಯಿಂಗ್ ಕಳ್ಕೊಂಡಿದ್ವಿ ಅಂತ we ourself feel very bad about it. ನಮಗೆ ಒಂಥರ ಮನ್ಸು ನೋಯುತ್ತೆ. ಅವ್ರು ಇನ್ನೂ 2 ದಿನ ಹಾಸ್ಪಿಟಲ್ ಎಕ್ಸ್ಟ್ರಾ ಇದ್ದಿದ್ರೆ ಉಳಿದಿರೋರೇನೋ ಆರೋಗ್ಯ ಆಗ್ತಿತ್ತೇನೋ. ಅದಕ್ಕೆ ವೈದ್ಯರು ಹೇಳಿದಾಗ, ಡಾಕ್ಟರ್ಸ್ ಹೇಳಿದಾಗ ಕೇಳಬೇಕಾಗತ್ತೆ. ಕೆಲವು ಟೈಮ್ ಸಡನ್ ಆಗಿ ಡಿಸ್ಚಾರ್ಜ್ ಆಗು ಬರಬಾರ್ದು. ಏನು ದುರಂತರ ಆಯಿತು ಅರ್ಥ ಆಗಲ್ಲ. ಆದರೆ ನಾವು ಬರೀ ಈಗ ಕ್ಯಾಂಡಲ್ ಮ್ಯಾರ್ಚ್ ಮಾಡಿದ್ವಿ, ಕುಟುಂಬದ ಜೊತೆಗೆ ನಾವು ಸಂತಾಪನ ಹೇಳ್ತಾ ಇದೀವಿ. ಕುಟುಂಬದವ್ರ ತಮ್ಮ ಇದ್ದಾರೆ, ಅವ್ರ ಮಿಸಸ್ ಇದ್ದಾರೆ, ಸಣ್ಣ ಮಗು ಇದೆ, 1 ವರ್ಷದ 1.5 ವರ್ಷದ ಮಗು ಇದೆ, ಇಲ್ಲೇ ಇದೆ ಮಗು ಇದೆ. ಆದರೆ ನಾವೆಲ್ಲ ಕೈಯಲ್ಲಿ ಕ್ಯಾಂಡಲ್ ಇದೆ. ನಮ್ಮ ನಮ್ಮ ಎಷ್ಟು ಕನ್ನಡ ಪರ ಸಂಘಟನೆಗಳಿದೆ, ನೀವೆಲ್ಲರ ಜೊತೆಗೆ ಹೋರಾಟ ಮಾಡಿದಿರಿ. ನಿಮ್ಮೆಲ್ಲ ಕಷ್ಟ ಸುಖದಲ್ಲಿ ದುಃಖದಲ್ಲಿ ಅವನ ಜೊತೆಗೆ ನಿಂತಿದ್ದಾನೆ. ನಿಂತಿದಾರಾ ಇಲ್ಲ ಮಾರ್ಟಿನ್ ಅವರು? ಮಾರ್ಟಿನ್ ಅಣ್ಣ ನಿಂತಿದಾರ? ಮಾರ್ಟಿನ್ ಅಣ್ಣ ನಿಂತಿದಾರ ಅಂದ್ರೆ ನಂದು ಕಳಕಳೆ ವಿನಂತಿ, ಸಣ್ಣ ಮಗು ಇದೆ, ಅದನ್ನು ಹೆಣ್ಣಿದೆ, ಎಲ್ಲರೂ ನಮ್ಮ ಕಡೆಯಿಂದ ಒಂದಿಷ್ಟಿಷ್ಟು ಒಂದು ಮಾರ್ಟಿನ್ ಫಂಡ್ ಅಂತ ಒಂದು ಮಾಡಿ ಎಲ್ಲರೂ 100 ರೂಪಾಯಿ ಆಗಲಿ, 500 ಆಗಲಿ, 5,000 ಆಗಲಿ, 10,000 ಆಗಲಿ, 50,000, ಯಾರು ಅವ್ರವ್ರ ಶಕ್ತಿ ಪ್ರಕಾರ ಇಷ್ಟೇ ಕೊಡ್ಬೇಕಂತಿಲ್ಲ. ಅದು ಹಾಕಿದ್ರೆ ಆ ಮಗು ಹೆಸರಿಗೆ ಒಂದು ಅಕೌಂಟ್ ಓಪನ್ ಮಾಡಿಸಿ ಡಿಪಾಸಿಟ್ ಮಾಡಿದ್ರೆ ಮಾರ್ಟಿನ್ ನಿಜವಾಗ್ಲೂ ನೀವು ಕ್ಯಾಂಡಲ್ ಹಚ್ಚಿದ್ಕೆ ಅವನ ಆತ್ಮಕ್ಕೆ ಶಾಂತಿ ಸಿಗ್ತದೆ. ಆಮೇಲೆ ಏನಾಗ್ತದೆ, ಇವತ್ತು ಅವ್ರು ತೀರೋದ ಒಂದಿನ ಬೇಜಾರು ಮಾಡ್ಕೊಂಡ್ರು, ಇವತ್ತು ನಾವು ಕ್ಯಾಂಡಲ್ ಮಾರ್ಚ್ ಮಾಡಿದ್ವಿ, ಒಂದ್ ತಿಂಗಳಾದ್ಮೇಲೆ ಮರ್ತು ಹೋಗ್ತೀವಿ. ಆದ್ರೆ ಅವ್ರ ಮಗುದ ಮನಸ್ಸು ಆ ಮಗುದ ಭವಿಷ್ಯ, ಅವನ ಹೆಂಡತಿ ಭವಿಷ್ಯ, ಅದನ್ನ ನೀವು ಯೋಚನೆ ಮಾಡಬೇಕು. ನಿಜವಾದ ನಾವು ಮಾರ್ಟಿನ ಸ್ನೇಹಿತರಾಗಿದ್ರೆ, ನಿಜವಾಗ್ಲೂ ಮಾರ್ಟಿನ್ ನಮ್ಮ ಜೊತೆ ಕೆಲಸ ಮಾಡಿದ್ರೆ, ನಾವು ಪ್ರಾಮಾಣಿಕವಾಗಿ 100 ರೂಪಾಯಿ ಆಗಲಿ, 500 ಆಗಲಿ, 5,000 ಆಗಲಿ, ನೋಡಿ ಎಷ್ಟು ಸಣ್ಣ ಮಗು ಇದೆ. ಆಮೇಲೆ ಯಾರೋ ಒಬ್ಬರೇ ಒಬ್ಬರೇ ಲಕ್ಷ ಕೊಡ್ಬೇಕಾಗಿ ಅವಶ್ಯಕತೆ ಇಲ್ಲ, ಒಬ್ಬರೇ ಲಕ್ಷ ಕೊಡ್ಬೇಕಾಗಿ ಅವಶ್ಯಕತೆನೂ ಇಲ್ಲ. ಎಲ್ಲರೂ ಸ್ವಲ್ಪ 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 ಸ್ವಲ್ಪ, ಪಾಪ ಅವ್ರ ಮಿಸ್ಸಸ್ಸು ಇದ್ದಾರೆ, ಅವ್ರ ಮಗು ಹೆಸರಿನಾಗೆ ಒಂದು ಅವ್ರ ಮಿಸ್ಸಸ್ ಮಗು ಹೆಸರಿನಾಗ ಒಂದು ಅಕೌಂಟ್ ಓಪನ್ ಮಾಡಿ ಎಷ್ಟೆಷ್ಟು ಆಗ್ತದೆ ಎಲ್ಲರೂ ಕಾಂಟ್ರಿಬ್ಯೂಟು GPay through, ಇದ್ರ ಥ್ರೂ ಅಕೌಂಟಿಗೆ ಹಾಕಿದ್ರೆ ಆ ಮಗುಗೆ ಅದು ಡಿಪಾಸಿಟ್ ಆಗಿ ಅವ್ನ ಮಾರ್ಟಿನ್ ಆತ್ಮಕ್ಕೂ ಶಾಂತಿ ಸಿಗ್ತದೆ. ಆ ಮಗುಗೂ ತಿಂಗಳಿಗೆ ಒಂದಿಷ್ಟು ಬಂದು ಅದು ಎಜುಕೇಶನ್ಗೂ ಆಗ್ತದೆ. ನೀವು ಅಷ್ಟು ಕನ್ನಡ ಪರ ಸಂಘಟನೆ ಬೀದರ್ಲಿ ಇರ್ತಕ್ಕಂಥ ಮಾರ್ಟಿನ್ ಎಲ್ಲ ಫ್ರೆಂಡ್ಸು, ಹೌದಪ್ಪ ಈ ಮಗುಗೆ ನೀವೇ ಓದಿಸ್ದಂಗೆ ಆಕ್ಚುಲಿ ಆ ಶ್ರೇಯಸ್ ನಿಮ್ಗೆ ಸಿಗ್ತದೆ. ಮಾರ್ಟಿನ್ ಆತ್ಮ ಕೂಡ ಸಂತೋಷ ಆಗ್ತಕ್ಕಂಥ ಮಾತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾನು ಬರ್ತೀನಿ, 10 ಡೇಸ್ ಬಿಟ್ಟು ಮನೆಗೆ ಬರ್ತೀನಿ. ನಾನು ಬರ್ತೀನಿ, ನನ್ನ ಮನೆಗೆ ಸಾರ್ವಜನಿಕ ಯಾರು ಮಾತಾಡೋದು?
ಪ್ರತಿ ವರ್ಷ ಇಡೀ ಬೀದರ್ದ ಒಂದೆಲ್ಲ ಸ್ನೇಹಿತರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ಬಾನು, ಮದುವೆ ವಾರ್ಷಿಕೋತ್ಸವವನ್ನು ಕೋರೋನು. ಬಹುಶಃ ಇವತ್ತು ಭಾವುಕಾಗಿ ಒಂದು ಮಾತನ್ನ ಹೇಳ್ಬೇಕಾಗತ್ತೆ, ಯಾವ ವ್ಯಕ್ತಿ ನಮಗೋಸ್ಕರ ಹುಟ್ಟುಹಬ್ಬ ಕೊಡ್ತಾನೆ, ನಾವು ಏನಂತ ಅವನಿಗೆ ಹೇಳೋದು, ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸ್ಬೇಕಾದ. ನಿಜವಾಗ್ಲೂ ಈ ಸಾವು ನ್ಯಾಯ ಅಲ್ಲ ಅಂತ ವಿಚಾರ ಇವತ್ತು ನಮ್ಗೆಲ್ಲರಿಗೂ ಬಂದಿದೆ. ಯಾಕಂದ್ರೆ ಬಾಳಿ ಬದುಕಬೇಕಾದಂತ, ಇನ್ನೊಬ್ಬರ ಧ್ವನಿಯಾಗಿ ಯಾವಾಗೂ ಕೆಲಸ ಮಾಡುವಂತ, ಮತ್ತೆ ಯಾವಾಗೂ ನಿಷ್ಕಲ್ಮಶ ಹೃದಯದ ವ್ಯಕ್ತಿತ್ವ ಯಾರ್ದೋ ನಮ್ಮ ಮಾರ್ಟಿನ್. ಅವು ಎಂದೆಂದೋ ತನ್ನ ಇನ್ನೊಬ್ಬರ ಖುಷಿಯಲ್ಲಿ ಖುಷಿ ಪಡೋದು ಬಹಳ ಕಮ್ಮಿಯಾಗಿರ್ತೀವಿ. ಎಲ್ಲೇ ಯಾವೇ ಸಂದರ್ಭ ಸಿಕ್ಕಿದ್ರೆ ಎಲ್ಲರಿಗೆ ಅಣ್ಣ ಅಣ್ಣ ಅಣ್ಣಾಜಿ, ಯಾರಿಗಾರ ಏನಾರ ಆಯ್ತು ಅಣ್ಣ, ನಮ್ಮನೇನ ಅಲ್ಲ ಅಣ್ಣ, ಭಾಳ ಚಲೋ ಆಯ್ತು ಅನ್ನಂತ. ಇಂಥ ವ್ಯಕ್ತಿಗಳು ಬಹಳ ಅಪರೂಪ, ಬಹಳ ಕಡಿಮೆ ಸಿಗ್ತಾರೆ. ಈಗಾಗಲೇ ಸೋದರ ವಿರೂಪಾಕ್ಷ ಅವ್ರು ಮಾತಾಡಿದ್ದಾರೆ, ಅಣ್ಣ ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರು ಮಾತಾಡಿದ್ದಾರೆ. ಈ ಜಗತ್ತಲ್ಲಿ ಎಷ್ಟು ಜನ ಹುಡ್ತಾ ಒಂದಿನ ಎಲ್ಲರೂ ಸಾಯ್ತೀವಿ, ಇದೇನು ಸಾವು ಯಾರಿಗೂ ಶಾಶ್ವತ ಏನಲ್ಲ. ಆದ್ರೆ ಅವ್ರ ಕುಟುಂಬದವರು ಸ್ವಲ್ಪ ಗಟ್ಟಿಯಾಗಿ ನಿಲ್ಬೇಕಾಗಿದೆ. ಯಾಕಂದ್ರೆ ತಾಯಿಯವರೇ ನೀವೇ ಹಿಂಗೆ ಎದೆಗುಂದರೆ ಮುಂದ್ ಮಕ್ಕಳಿದೆ, ಸೊಸೆಯಿದ್ದಾರೆ, ಇವನ್ನೆಲ್ಲ ಭವಿಷ್ಯ ಕಡೆ ಒಂದ್ಸಲ ನೋಡ್ಕೊಳ್ಬೇಕಾಗಿದೆ. ಈಗಾಗಲೇ ಅಣ್ಣರು ಹೇಳಿದಂಗೆ ನಾವೆಲ್ಲರೂ ಇವತ್ತು ನಾವು ಮಾರ್ಟಿನವ್ರ ಪರಿವಾರ ಜೊತೆ ನಾವೆಲ್ಲರೂ ಗಟ್ಟಿಯಾಗಿ ನಿಲ್ಬೇಕಾಗಿದೆ. ಯಾಕಂದ್ರ ಅಂತ ಇಡೀ ಸಾಮಾಜಿಕವಾಗಿ ತನಗೋಸ್ಕರ ಅವ್ನು ಬದುಕೇನಿಲ್ಲ ಗೊತ್ತಿಲ್ಲ, ಆದ್ರೆ ಇನ್ನೊಬ್ಬರಿಗೋಸ್ಕರ ಯಾವಾಗೂ ಬದುಕ್ತಾ ಇರ್ತಿದ್ದ. ಅರ್ಧ ರಾತ್ರಿ ಯಾವಾಗೇ ಯಾವುದೇ ಕರೆ ಕೊಟ್ಟರು ಸಹ ಎದ್ದು ಬಂದು ನಿಲ್ಲುವಂತ ವ್ಯಕ್ತಿತ್ವ ಅವನು ಮಾರ್ಟಿನ್ದಾಗಿತ್ತು. ಈ ಏನಾರು ಮಾರ್ಟಿನ್ ಬಸ್ ಸ್ಟ್ಯಾಂಡ್ ಹೋಗೋದು ಯಾಕಂತ ಕೇಳುವಂತ ವ್ಯಕ್ತಿತ್ವನೂ ಇರ್ಲಿಲ್ಲ. ಏನೋ ಒಳ್ಳೆ ಕೆಲಸಕ್ಕೆ ಅಣ್ಣವ್ರು ಕರೀತಾರ ಅಂತಕ್ಕಂಥ ಭಾವನೆ ಒಂದಾಗಿತ್ತು. ಅಂತ ಸೋದರನ ಇವತ್ತ ಬರೀ ಅವ್ರ ಕುಟುಂಬ ಕಳ್ಕೊಂಡಿಲ್ಲ, ಇಡೀ ಅವನ ಸ್ನೇಹ ಬಳಗ ಇಡೀ ಎಲ್ಲರೂ ನಾವು ಕಳ್ಕೊಂಡಿದ್ದೀವಿ. ಹೀಗಾಗಿ ಅಂತ ಪ್ರೀತಿಯ ಸೋದರಿಗೆ ನಾನು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ ಇರ್ತೀವಿ. ಜೊತೆಗೆ ಅವ್ರ ಕುಟುಂಬ ಜೊತೆ ನಾವೆಲ್ಲರೂ ನಿನ್ನಲ್ಲ ಅಣ್ಣ ಹೇಳಿದಂಗೆ ಈಗಲೇ ಒಂದ್ಸಲ ನಾವೇ ಕೂತು ಒಂದು ಯೋಚನೆ ಮಾಡ್ಕೊಂಡು ಏನ್ ನಮ್ಲಿಂದ ಏನ್ ಸಾಧ್ಯ ಅದೋ ಅದೆಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳುತ್ತಾ ನಾನೆಲ್ಲ ಸ್ನೇಹಿತರಲ್ಲಿ ಅದೇ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾವ ವಿಚಾರಕ್ಕೋಸ್ಕರ ತನ್ನ ಬದುಕನ್ನ ಮಾರ್ಟಿನ್ ಮೀಸಲಾಗಿಟ್ಟಿನೋ ಅವನ್ನೆಲ್ಲ ಆಶೆಗಳನ್ನ ನಾವು ಪೂರೈಸೋಣ. ಅವ್ನಿಗೆ ಯಾವ್ದಕ್ಕೋಸ್ಕರ ಕೆಲಸ ಮಾಡೋದು, ಕನ್ನಡ ಇರ್ಬೋದು, ಸಮಾಜ ಇರ್ಬೋದು, ಇನ್ನೊಬ್ಬರಿಗೆ ನೋವಾದ ಜೊತೆ ನಿಲ್ಲುವಂತ ಆ ಎದೆಗಾರಿಕೆ ಇರ್ಬೋದು, ಅವೆಲ್ಲ ಕೆಲಸಗಳನ್ನ ನಾವು ಮಾಡಿದ್ದೆ ಆದ್ರೆ ಬಹುಶಃ ಅವನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತಕ್ಕಂಥ ಭಾವನೆ ನಂದಾಗಿದೆ. ಬಹುಶಃ ಅವನ ಜೀವನದಲ್ಲಿ ಏನು ಗಳಿಸ್ಯಾನೋ ಬಿಟ್ಟೋ ಗೊತ್ತಿಲ್ಲ, ಆದ್ರೆ ಇಷ್ಟೊಂದು ಸ್ನೇಹ ಬಳಗವನ್ನು ಗಳಿಸಿದ್ದೆ ಇವತ್ತು ನಮಗೆಲ್ಲರಿಗೆ ಖಾತ್ರಿಯಾಗಿದೆ. ಅಂತ ವ್ಯಕ್ತಿ ಮತ್ತೊಮ್ಮೆ ಹುಟ್ಟು ಬರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸುತ್ತಾ ಮತ್ತೊಂದು ಸಲ ಅವನಿಗೆ ನಾನು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತೀನಿ. ಧನ್ಯವಾದಗಳು.
ಜೊತೆ ಎಲ್ಲಾ ಸಮಾಜದ ಜೊತೆಗೆ ಇದ್ದು ಎಲ್ಲಾ ಕಷ್ಟಗಳಲ್ಲಿ ಸ್ಪಂದನೆ ಮಾಡುತ್ತಾ, ದೊಡ್ಡವರಿರ್ಲಿ, ಮಕ್ಕಳಿರ್ಲಿ, ಅವರ ಜೊತೆ ಇರುವಂತವ್ರು ಇರ್ಲಿ, ಸ್ನೇಹಿತ ಬಾಂಧವರು ಇರ್ಲಿ, ಕುಟುಂಬದವರು ಇರ್ಲಿ, ಬಂಧು ಬಳಗದವರು ಇರ್ಲಿ, ಹೀಗೆ ಎಲ್ಲಾ ಸಮಾಜ ಜೊತೆ ನಮ್ಮ ಮಾರ್ಟಿನ್ ಮಾಸ್ ಸಹೋದರರು ಬಹಳ ಉತ್ತಮವಾದಂತ ಸೇವೆಯನ್ನು ಮಾಡಿ ಇವತ್ತು ನಮಗೆ ಇಲ್ಲಿ ಈ ರೀತಿಯಾಗಿ ಸೇರುವಂತ ಒಂದು ಸಂದರ್ಭ ನೋಡ್ಲಿಕ್ಕೆ ನಮಗೆ ಬಹಳ ದುಃಖವಾಗ್ತದೆ. ಯಾಕೆಂದ್ರೆ ಬೆಳೆಯುವಂತ ವಯಸ್ಸಿತ್ತು, ಯಾರಿಗೂ ಅವಕಾಶ ಕೊಡದನೆ ಅವರ ಸೇವೆ ಮಾಡಲಿಕ್ಕೆ ಈ ಕನ್ನಡ ಪರ ಹೋರಾಟ ಇನ್ನೂ ಹೆಚ್ಚಿನ ಸಂದರ್ಭ, ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಒಯ್ಯುವಂತ ಕೆಲಸ ಆಗ್ಬೇಕಿತ್ತು. ಅದರಲ್ಲೇ ಅವರು ಆ ಒಂದು ವಯಸ್ಸಿನಲ್ಲಿ ನಾವು ಅವ್ರಿಗೆ ಕಳ್ಕೊಂಡಿದ್ದೇವೆ. ಎಲ್ಲಕ್ಕಿಂತ ಹೆಚ್ಚಿನ ರೀತಿಯಿಂದ ಅವ್ರ ಕುಟುಂಬಕ್ಕೆ ಬಹಳ ಕಷ್ಟ ಆಗಿದೆ. ಅದರ ಜೊತೆಗೆ ಅನೇಕರು ಇವತ್ತು ಗೊತ್ತಿಲ್ಲದೇ ಗೊತ್ತಿದ್ದರು ಅನೇಕರು ಇವತ್ತು ಈ ಒಂದು ಕ್ಯಾಂಡಲ್ ಮಾರ್ಚ್ ಅಲ್ಲಿ ಭಾಗ ಆಗಿದ್ದೀರಿ. ಅವರ ಒಂದು ಫ್ಯೂನರಲ್ ಸಂದರ್ಭದಲ್ಲಿ ಕೂಡ ಅನೇಕರು ಆ ಜನಸಾಗರ ನೋಡಿ ಬಹಳ ದುಃಖ ಆಗಿದೆ. ಆದ್ದರಿಂದ ಇವತ್ತು ನಿಜಕ್ಕೂ ನಾವು ಯವನಸ್ಥರಿಗೆ ದುಃಖ ಯಾರಿಗೂ ಬರ್ಸ್ಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ದೇವರು ಶಕ್ತಿ ಕೊಡ್ತಾನೆ, ನಮಗ್ ಕೂಡ ಆ ಕುಟುಂಬ ಕೂಡ ದೇವರು ಶಕ್ತಿ ತುಂಬುವಂತ ಕೆಲಸ ಮಾಡ್ಲಿ. ಅವರು ಮಾಡಿರುವಂತ ಸೇವೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತಿದೆ, ಅವರು ಏನ್ ಸೇವೆ ಮಾಡಿದ್ದಾರೆ. ಅವರ ರಕ್ತದಲ್ಲಿ ಯಾವಾಗ್ಲೂ ಕನ್ನಡ ಭಾಷೆ, ಕನ್ನಡ ಮಾತು, ಯಾವಾಗ್ಲೂ ಕನ್ನಡ ಮಾತೆಯ ಒಂದು ಬಾವುಟವನ್ನು ಹಿಡ್ಕೊಂಡು ಅವರು ಹೋಗುವಂತ ವ್ಯಕ್ತಿ ಆಗಿದ್ದರು ಇವತ್ತಿನ ದಿವಸ. ಅಂತ ಯವನಸ್ಥ ಪ್ರಾಯದಲ್ಲಿ ಆತ ಇಡೀ ನಮ್ಮ ಯವನಸ್ಥರಿಗೆ ಒಂದು ಮಾಡೆಲ್ ಆಗಿದ್ದಾರೆ ಅನ್ನುವಂತ ಮಾತು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ ನಾನು. ಈ ಒಂದು ಸಮಯ ನಾನು ಕೊಟ್ಟಿದ್ದಕ್ಕಾಗಿ ನಾನು ತಮ್ಮೆಲ್ಲ ಯವನಸ್ಥ ಮಕ್ಕಳಿಗೆ, ಯವನಸ್ಥರಿಗೆ ಮತ್ತು ಎಲ್ಲ ಹಿರಿಯರಿಗೆ, ಎಲ್ಲ ಸಮಾಜದ ಮುಖಂಡರಿಗೆ, ಒಂದೇ ಸಮಾಜ, ಎಲ್ಲಾ ಸಮಾಜದ ಮುಖಂಡರಿಗೆ ನಾನು ಕೃತಜ್ಞತೆ ಹೇಳ್ತೇನೆ.
ಎಲ್ಲ ನನ್ನ ಮಾರ್ಟಿನ್ ಅವರ ಎಲ್ಲ ಗೆಳೆಯರೇ ಮತ್ತು ಅವನ ಹಿತೈಷಿಗಳೇ ಹಾಗೂ ಕುಟುಂಬಸ್ಥರೇ, ಅಂದ್ರು 15 ವರ್ಷ ಇಲ್ಲ, ಅದಕ್ಕಿಂತ ಹೆಚ್ಚು ಅವನು ಹೋರಾಟ ಮಾಡಿದ್ದೆ ನನ್ನ ಜೊತೆ. ಫಸ್ಟ್ ನನ್ನ ಬ್ಯಾನರ್ದಾಗೆ ಬಂದು ಹೋರಾಟ ಮಾಡಿದ್ದು, ಅದು ನನಗೆ ಇನ್ನೂ ನೆನಪದ. ಸಣ್ಣ ಹುಡುಗಿದ್ದ, ಇನ್ನ ಮೀಸೆ ಬರಲಿಲ್ಲ ಅಂತ ಹುಡುಗ.
ಅದೇ 25 ವರ್ಷ ಅಂದ್ರೆ ಅವ್ ಸಣ್ಣವನಿದ್ ಭಾರಿ ಇಲ್ಲ, ನಂಗೆ ಅನ್ಸಿದ ಮಟ್ಟಿಗೆ 17-18 ವರ್ಷ ಹುಡುಗ. ನಂಬಲ್ಲಿ ಬಂದ್ ಅಣ್ಣ ನಾನು ಕನ್ನಡ ಬಗ್ಗೆ ಹೋರಾಟ ಮಾಡ್ತೀನಿ ಅಂತ ಹೇಳಿ ನಂಬಲ್ಲಿ ಅವ ಸೋಮು ಮುಧೋಳ್ಕರ ಹಿಂಗೆ ಒಂದ್ 10 ಹುಡುಗರು ನನ್ನ ಹತ್ರ ಬಂದು ಆ ಹೋರಾಟ ಕೆಚ್ಚದೆ ನೋಡಿ ಆಯ್ತಪ್ಪ ಬರ್ರಿ ಅಂತ ಹೇಳಿ ಮಾಡಿದಾಗ, ಎಂದಾದ್ರೂ ಅವನ ಬಲ್ ಹೋರಾಟದಾಗ ಬೇರೆ ಹಾರ್ಡ್ನೆಸ್ ಇರ್ತದ, ಅದ್ರ ಅವನ ಹತ್ರ ಆ ಕಠೋರ್ತನ ಆ ಕಲ್ಲು ಹೃದಯ ಇರ್ಲಿಲ್ಲ. ಮಾರ್ಟಿನ್ ಅಂದ್ರೆ ಎಲ್ಲರಿಗೂ ಅಣ್ಣ, ಅಣ್ಣಾಜಿ, ಸಣ್ಣ ಹುಡುಗ, ಅವ್ರಕ್ಕಿಂತ ಸಣ್ಣವ್ರು ಇದ್ರು ಅಣ್ಣಾಜಿ ಅನ್ನೋನು ಅಂತ ವ್ಯಕ್ತಿ. ಜೊತೆಗೆ ಇವತ್ತ ಅವ್ ಏನ್ ಒಳ್ಳೆಯವನ ಅಂತ ತೋರ್ಸ್ಲಾಕ್ ಇಡೀ ನಮ್ ಯುವಕರ ಪಡೆ ಸಾಕ್ಷಿ ಅದ. ಯಾಕಂದ್ರ ದೊಡ್ಡ ದೊಡ್ಡ ರಾಜಕೀಯ ನಾಯಕರ ಮಕ್ಕಳು ಸತ್ತರ ಒಂದ್ ದಿನದಾಗ ಎಲ್ಲರೂ ಮರಿತಾರ. ಇಲ್ಲಿ ಯಾವುದೇ ಹಣದ ಆಕರ್ಷಣೆಯಿಂದ ಯಾರು ಬಂದಿಲ್ಲ, ಅಥವಾ ಅವನಿಂದ ಇನ್ ಮುಂದೆ ಯಾವ್ದ್ರ ಲಾಭ ಆಗ್ತಾವ್ರ ಮನೆ ತಂದ ನಾವು ಬಂದ್ರೆ ಬೇರೆ ಏನಾರ ಮಾಡ್ತಾರ ಅಂತ ಬಂದಿಲ್ಲ. ಈಗ ಯಾವ್ದ್ರ ರಾಜಕಾರಣದ ಯಾರ ಈಗ ತೀರ್ಕೊಂಡ್ರೆ ಯಾಕೆ ಬರ್ತಾರ, ಮುಂದೆ ಅವ್ರಲಿಂದ ನಮ್ಗೆ ಏನಾರ ಲಾಭ ಆಗ್ಬೋದು ಅಂತ ಬರ್ತಾರ. ಇಲ್ಲೆಲ್ಲರೂ ಬಂದಿದ್ ಯಾಕಂದ್ರ ಮಾರ್ಟಿನ್ ಮ್ಯಾಗಿರೋ ಒಂದು ಸ್ವಾಭಿಮಾನ, ಅವನ್ ಮ್ಯಾಗಿರೋ ಭಕ್ತಿ, ಅವನ್ ಮ್ಯಾಗಿರೋ ಶ್ರದ್ಧೆಯಿಂದ ಇಲ್ಲಿಗೆ ಎಲ್ಲರೂ ಬಂದಾರ. ನಾ ಈ ಎಲ್ಲ ಯುವಕರಿಗೆ ಕೇಳ್ಕೊತೀನಿ ಏನಂತಂದ್ರ, ಇದ್ದಾಗ ಎಲ್ಲರೂ ಬರ್ತಾರ, ಸತ್ತಾಗ 2-3 ದಿವಸ ಆದ ನಂತರ ಜನ ಬರ್ತಾರಂದ್ರ ಆ ಮಾರ್ಟಿನ್ ಎಲ್ಲರ ಹೃದಯದಾಗ ಅದಾನ, ಎಲ್ಲರ ಹೃದಯ ಗೆದ್ದಾನ. ಅದಕ್ಕ ನಮಗ್ ದೊಡ್ಡ, ನಾ ಮೊನ್ನೆ ಹೇಳಿನಿ, ಇನ್ನೂ ಹೇಳ್ತಾ ಇದ್ದೀನಿ, ನಮ್ಮ ಮಾರ್ಟಿನ್ ಸತ್ತಾನ ಅಂತ ನೀವು ತಿಳಿಯತ್ತೀರ, ನಾವು ತಿಳಿದಿಲ್ಲ. ಯಾಕಂದ್ರ ಅವ ನಮ್ ಜೊತೆ, ಅವನ್ ಹೋರಾಟ ಹಾದಿ ನಮ್ ಜೊತೆ ಇದೆ. ಅವ ಇರೋ ತನಕ, ಈ ಬೀದರ್ ಇರೋ ತನಕ ಅವ ಸದಾ ನಮ್ ಜೊತೆ ನೆನಪಿನಾಗಿರ್ತಾನ. ಯಾಕಂದ್ರ ಪ್ರತಿಯೊಂದು ಹೋರಾಟ ನಮ್ ಕಾವೇರಿಗೆ ಹೋರಾಟ ಮಾಡ್ದ, ಆರ್ಟಿಕಲ್ 371 ಕಡೆಯಿಂದ ಮಾಡ್ದ, ಪ್ರತಿಯೊಂದು ನಾವು ಯಾವ್ದು ನಮ್ ಕನ್ನಡಕ್ಕಾಗಿ ಯಾವ್ದು ಹೋರಾಟ ಮಾಡ್ಬೇಕು ಪ್ರತಿಯೊಂದಕ್ಕ ಬರ್ರಿ. ಅವ ನನ್ಗ ಅಣ್ಣ ಇನ್ನೊಂದ್ ಸಂಘಟನೆ ತೆರಿತೀನಿ ಅಂತಂದ್ರ ನಾ ಅಂದ, ಅಣ್ಣ ಹೆಂಗ್ ಇನ್ನೊಂದ್ ಸಂಘಟನೆ ಮಾಡೋಣ, ಮಾಡಾರ ಬೇಡ ಅಂತ ಕೇಳಿದ್ರ ನಾ ಹೇಳ್ದ, ಬೀದರ್ದಾಗ ದವಾಖಾನೆಗಳು ಹೆಚ್ಚಾದ್ರೆ ರೋಗಿಗಳು ಹೆಚ್ಚಾದಂಗ, ದವಾಖಾನೆಗಳು ಹೆಚ್ಚಾದ್ರೆ ಹೆಚ್ಚು ರೋಗಿಗಳು ಇದ್ದಂಗ, ಸರಾಯಿ ಹೆಚ್ಚಾದ್ರೆ ಕುಡ್ಕರು ಹೆಚ್ಚಾದಂಗ, ಆದ್ರ ಗುಡಿಗಳು ಚರ್ಚ್ಗಳು ಬೇರೆ ಹೆಚ್ಚಾದ್ರೆ ಪ್ರಾರ್ಥನೆ ಭಕ್ತಿ ಹೆಚ್ಚಾದಂಗ, ಹಂಗ ಸಂಘಟನೆಗಳು ಹೆಚ್ಚಾದ್ರ ಏನು ದೀನದಲಿತರಿಗೆ ಅನ್ಯಾಯ ಆದವರಿಗೆ ಶಕ್ತಿ ಬರ್ತದ ಅಂತ ನಾ ಹೇಳ್ದಾಗ ಆಯ್ತಣ್ಣ ನಾ ಮಾಡ್ತೀನಿ ಅಂತ ಹೇಳಿ ಹೊಸ ಯುವಕರ ಪಡೆ ಕಟ್ಕೊಂಡು ಅವನು ಹೋರಾಟದಲ್ಲಿ ಧುಮುಕಿದ. ಕಾರಣ ಮಾರ್ಟಿನ್ ಯಾರಿಗೂ ಮನಸ್ಸು ನೈದಿಲ್ಲ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ. ಅವ ಇರೋ ತನಕ ಪ್ರತಿಯೊಬ್ಬರ ಮನಸ್ಸು ಗೆದ್ದ ಕಾರಣ ನಾವು ಇಲ್ಲಿ ಬಂದಿದ್ದೇ ಸಾಕ್ಷಿ ಅಂತ ಹೇಳ್ತಾ, ಮಾರ್ಟಿನ್ ಅವರು ಅವರ ಒಂದು ಕಾರ್ಯ ನಾವೆಲ್ಲರೂ ಮಾಡ್ಬೇಕಾಗ್ಯದ. ಇವತ್ತು ದಯಮಾಡಿ ನೀವೆಲ್ಲರಿಗೂ ಒಂದೇ ಕೇಳ್ಕೊತೀನಿ, ಇವತ್ತು ಕ್ಯಾಂಡಲ್ ಹಿಡ್ಕೊಂಡು ಬಂದಿರಲ್ಲ, ಈ ಕ್ಯಾಂಡಲ್ ಮುಖಾಂತರ ನೀವೆಲ್ಲರೂ ಪ್ರಮಾಣ ಮಾಡ್ಬೇಕಾಗ್ಯದ. ಮಾರ್ಟಿನ್ ಹೆಂಗ ದೀನ ದಲಿತರಿಗೆ, ಅಸಹಾಯಕರಿಗೆ, ಅಬಲೆಯರಿಗೆ, ಪ್ರತಿಯೊಬ್ಬರಿಗೆ ಏನಾದ್ರೂ ಇದ್ರೆ ಕಣ್ಣೀರು ಒರೆಸ್ತಿದಲ್ಲ, ನಾವೆಲ್ಲರೂ ಇವತ್ತು ಆಣಿ ಮಾಡ್ಬೇಕಾಗ್ಯದ.
ನಾವೆಲ್ಲರೂ ರೋಡಿಗೆ ಹೋಗ್ತಾ ಹೋಗ್ತಾ ಯಾವುದೋ ಅಜ್ಜಿ ಸಿಗ್ತಾಳ ಅಥವಾ ಯಾವುದೋ ಒಬ್ಬರು ವಿಧವೆ ಸಿಗ್ತಾರ, ಅವ್ರಿಗೆ ನಿಂದಿರ್ಸಿ ಅವ್ರ ಕಷ್ಟಗಳು ಕೇಳೋ ಕಾರ್ಯ ನಾವು ಮಾಡ್ಬೇಕಾಗ್ಯದ. ಅವಾಗ ಮಾಡಿದ್ರೆ ಅವಾಗ ನಾವು ಮಾರ್ಟಿನಿಗೆ ಏನಾದ್ರು ಅವ್ರ ಶ್ರದ್ಧಾಂಜಲಿ ಅರ್ಪಿಸಿದಂಗ. ಕಾರಣ ನಾವೆಲ್ಲರೂ ಯುವಕರು ಯಾವ್ದಾದ್ರು ಅನ್ಯಾಯ ಆಗ್ಲತ್ರ ಬಾಯಿ ಮುಚ್ಕೊಂಡ್ ಕೂಡಲ್ದೆ, ಕಣ್ಣು ಮುಚ್ಕೊಂಡ್ ಕೂಡಲ್ದೆ ಅನ್ಯಾಯ ವಿರುದ್ಧ ಹೋರಾಟ ಮಾಡೋಣ ಅಂದಾಗ ಮಾತ್ರ ಆ ಮಾರ್ಟಿನ ನೆನಪು ನಮ್ ಜೊತೆ ಸದಾ ಇರ್ತಂತ ಹೇಳಿ ಆ ಮಾರ್ಟಿನ ಆತ್ಮಕ್ಕೆ ದೇವ್ರ ಶಾಂತಿ ಕೊಡ್ಲಿ, ಅವ್ರ ಕುಟುಂಬಸ್ಥರಿಗೆ ದುಃಖ ತಡೆಯುವ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ಅವರ ಆತ್ಮಕ್ಕೆ ನಾನು ಶಾಂತಿ ಕೋರಿ ನನ್ನ ಮಾತು ಮುಗಿಸ್ತೇನೆ. ಓಂ ಶಾಂತಿ.
ಇವತ್ತಿನ ದಿವಸ ಎಲ್ಲರೂ ತಿಳಿದ ಹಾಗೆ ನಮ್ಮ ಆತ್ಮೀಯ ನಮ್ಮ ಒಂದು ಅಣ್ಣ ಒಂದು ಸ್ಥಾನದಲ್ಲಿ ನಿಂತು ಈಗಾಗಲೇ ನಮ್ಮ ಸುರಕ್ಷ ನಂದನ್ಸಿ ಅಣ್ಣಜಿಯವರು ಹೇಳಿದರು ಹಾಗೂ ವಿಪಕ್ಷ ಅಣ್ಣವರು ಹೇಳಿದರು, ಮತ್ತು ಸುರೇಶ್ ಶೆಟ್ಟಿ ಅಣ್ಣವರು ಹೇಳಿದರು. ಅಣ್ಣ ಒಂದು ನಮಗೆಲ್ಲ ಹೇಗಿದ್ದನಂದರೆ ಒಂದು ಬೆನ್ನೆಲುಬಾಗಿ ನಿಂತಿದ್ದನು. ಅವನು ಬಾಲ್ಯದಿಂದ ಕಾಲೇಜ್ ಏನು ಓದ್ತಾ ಇದೀವಲ್ಲ, ಅವಾಗಿನಿಂದ ಕಾಲೇಜ್ ಒಂದು ಸಮಯದಲ್ಲಿ ನಮಗೆಲ್ಲ ಒಂದು ಹೋರಾಟ ಎಂಬುದಂತೂ ಒಂದು ನಮಗೆ ಒಂದು ಕಲಿಸ್ಕೊಟ್ಟು ಎಲ್ಲ ಕಡೆ ಹೋಗೋದಾಗಲಿ, ಯಾವುದೇ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆದರೂ ಒಂದು ಅದಕ್ಕೆ ಒಂದು ಧ್ವನಿ ಕೊಡೋದಾಗಲಿ, ಪ್ರತಿ ಒಂದರಲ್ಲಿ ಏನದ ಅಂತಂದ್ರೆ ಅವನು ಏನಿದ್ರು ಹೋರಾಟ ಮೂಲಕನೇ ನಮಗೆಲ್ಲ ಏನದ ಅಂದ್ರೆ ಒಂದು ಶಕ್ತಿ ತುಂಬುವಂಥ ಕೆಲಸ ಮಾಡ್ತಿದ್ದನು. ನನಗೆ ನಿಜಕ್ಕೂ ನಮ್ಗೆ ತುಂಬ ದುಃಖ ಆಗ್ಯದ. ಅಂಥ ಒಂದು ನಾವು ಮರೆಯಲಾದಂಥ ನಮ್ಗೆ ಒಂದು ನೋವನ್ನು ಉಂಟಾಗ್ಯದ. ಹೀಗಾಗಿ ಈಗಾಗಲೇ ಅಣ್ಣರು ಹೇಳಿದ ಹಾಗೆ ನಾವು ಒಂದು ಮಾರ್ಟಿನ್ ಮಾಸ್ ಅಂತ ಒಂದು ಫೌಂಡೇಶನ್ ಮಾಡಿ ಏನೋ ನಾನೊಬ್ಬವನು ಮಾಡೋದು ಅಂತ ಇಲ್ಲಿ ಕೆಲಸ, ನಾವೆಲ್ಲರೂ ಸ್ನೇಹಿತರು ಎಲ್ಲರೂ ಒಂದಾಗಿ ನಾವು ಏನಾದರೂ ಮಾಡಬೇಕು. ಅಣ್ಣನ ಹೆಸರ ಮೇಲೆ ಒಂದು ಅವ್ನು ಮಾಡಿರುವಂಥ ಸಮಾಜದಲ್ಲಿ ಒಂದು ಕೆಲಸಗಳು ನಾವು ಮಾಡ್ಬೇಕು ಇವಾಗ ಅಂತಂದ್ರೆ ನಾವು ಒಂದು ಫೌಂಡೇಶನ್ ಮಾಡ್ಕೊಂಡು ಅದಕ್ಕೊಂದೆಲ್ಲ ಎಲ್ಲರೂ ಆದಷ್ಟು ನಾವೆಲ್ಲ ಅದಕ್ಕೊಂದು ಮಾಡಿದೆವು ಅಂದ್ರೆ ಮಗಳ ಹೆಸರ ಮೇಲೆ ಒಂದು ಇದಾಯ್ತದ, ಅವ್ರಿಗೂ ಒಂದು ಶಕ್ತಿ ತುಂಬಾಗಾಯ್ತದ. ಬಹಳ ಸಣ್ಣ ಏಜಿನಲ್ಲಿ ಅಣ್ಣ ಕನ್ನಡ ಪರವಾಗಿ ಅನೇಕ ಹೋರಾಟಗಳು ಮಾಡ್ಕೊಂಡು ತನ್ನ ಕುಟುಂಬಕ್ಕಾಗಿ ಏನೂ ಮಾಡಿಲ್ಲ. ನಾನು ಜೊತೆಲೇ ಉಳಿದಿದ್ದು, ನಾನು 15-16 ವರ್ಷದಿಂದ ಅಣ್ಣನ ಜೊತೆಲೇ ಇದ್ದೀನಿ ನಾನು. ನನಗೆ ಪೂರಾ ಫ್ಯಾಮ್ಲಿ ಇದ್ದಂಗೆ ಇದ್ದಿದ್ದೆ ನಾನು ಅಣ್ಣನ ಜೊತೆಲೇ ಸದಾ. ನಾನು 24x7 ಅಣ್ಣನ ಜೊತೆಲೇ ಇರ್ತಿದ್ದೆ ನಾವು. ಅಣ್ಣ ಸಾಯೋವಾಗಲೂ ನನಗೆ 4 ಗಂಟೆ ನನಗೆ ಫೋನ್ ಮಾಡಿ ಏನು ಮಾಡ್ತಿದ್ದೆ ಮೋಜಸ್ ಅಂತ ಕೇಳಿದ್ರು ಅಣ್ಣ ನನಗೆ. ನನಗೆ ಅದು ಒಂದು ದುಃಖವನ್ನು ತಡ್ಕೊಳಕ್ಕಾಯ್ತಲ್ಲ. ಹೀಗಾಗಿ ದಯವಿಟ್ಟು ಎಲ್ಲರೂ ಏನೋ ಇವತ್ತೊಂದು ದಿವಸ ನಾವು ಒಂದು ಕ್ಯಾಂಡಲ್ ಮಾರ್ಚ್ ಮಾಡಿ ಇಲ್ಲಿಗೆ ನಾವು ಬಿಟ್ಟು ಬಿಡೋದು ಬೇಡ. ಅವ್ರ ಕುಟುಂಬಕ್ಕೆ ನಾವೆಲ್ಲ ಸದಾ ನಾವು ಅವರಿಗೆಲ್ಲ ನಾವು ಬಲ ತುಂಬುವಂಥ, ಶಕ್ತಿ ತುಂಬುವಂಥ ನಾವು ಕೆಲಸ ಮಾಡೋಣ ಅಂತ ಈ ಮೂಲಕ ನಾನು ಹೇಳ್ತೀನಿ. ಅದೇ ರೀತಿಯಾಗಿ ಬಿಟ್ಟು ಹೋದಂಥ ನಮ್ಮೆಲ್ಲ ಸ್ನೇಹಿತರಿಗೂ, ಕುಟುಂಬದವರಿಗೂ, ಬಂಧು ಮಿತ್ರರಿಗೂ ಎಲ್ಲರಿಗೂ ಆ ಭಗವಂತ ನಮಗೊಂದು ತಡ್ಕೊಳಕ್ಕೆ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಮತ್ತೊಂದು ಸಾರ್ತಿ ಭಾವಪೂರ್ವವಾದ ಶ್ರದ್ಧಾಂಜಲಿ ನಾನು ಸಲ್ಲಿಸ್ತೇನೆ ಈ ಸಮಯದಲ್ಲಿ ನಮ್ಮ ಅಣ್ಣನಿಗೆ. ವಂದನೆ.
ಯಾವುದೇ ಸಮಾಜ ಇರಲಿ, ಆ ಸಮಾಜ ಹೆಸರು ಇಡ್ತಿಲ್ಲ. ಯಾವುದೇ ಜಾತಿ ಇರಲಿ, ಅವ್ರಿಗೆ ಜಾತಿಯನ್ನು ಭೇದಿಸಿಲ್ಲ. ಎಲ್ಲ ಸಮಾಜ ಜೊತೆ, ಎಲ್ಲ ಜಾತಿ ಜೊತೆ ಸೇರ್ಕೊಂಡು ಈ ದಿನದಲ್ಲಿ ಬಾಳ್ಯಾರ. ಸೊ ಅವ್ರ ಕಡೆ ನಾವೆಲ್ಲರೂ ಏನೇ ಕಷ್ಟ ಇದ್ರು ಎಲ್ಲರೂ ಕೂಡ ಹೆಲ್ಪ್ ಮಾಡಬೇಕು ಅವರಿಗೆ. ಅವ್ರ ಆತ್ಮ ಶಾಂತಿ ಸಿಗಪ್ಲೆ ನಾವು ಏನಪ್ಪ ಅಂದ್ರೆ ಏನೋ ಅವ್ರ ಕುಟುಂಬಗಳನ್ನ ಸಹಾಯ ಮಾಡಬೇಕು. ಅಣ್ಣವರೆಲ್ಲ ಮಾಡ್ತಿದ್ದಾರೆ, ಒಂದು ಶೇರ್ ಮಾಡೋಣ. ನನ್ನ ಪರವಾಗಿ ನಾ ಕೂಸಿ 1 ಲಕ್ಷ ರೂಪಾಯಿ ನಾ ಕೊಡ್ತೀನಿ ಅಂತ ಹೇಳಿ ನಿಮ್ಮೆಲ್ಲರ ಮುಖಾಂತರ ನಾ ಹೇಳ್ತೀನಿ. ಅವ್ರಿಗೆ ತಡ್ಕೊಂತ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ನಾನು ಬೇಡಿಕೊಳ್ಳುವಂತನಾಗಿದ್ದೇನೆ. ಧನ್ಯವಾದ.
ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ.